ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಾಮಾಜಿಕ ಜಾಲತಾಣ ಸಮಿತಿ ಅವರಿಗೆ ನಾನು ಕಂಗ್ರಾಚುಲೇಷನ್ ಹೇಳ್ತಿದ್ದೀನಿ. ಯಾಕಂದರೆ ಇದು ಒಂದು ಒಳ್ಳೆಯ ವಿಷಯ ಎತ್ಕೊಂಡು ನನ್ನ ಕರೆದಿದ್ದಾರೆ ಗ್ರೇಟರ್ ಮೈಸೂರು ಬಗ್ಗೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಿದ್ದೀನಿ. ಹಾಗೆ ನನ್ನ ಹೆಸರು ಮೈಸೂರು ಮೈಸೂರು ರಂಗಯ್ಯ ನನ್ನ ಹೆಸರು. ಮೈಸೂರಿನಲ್ಲಿ ಆಮ್ ಆದ್ಮಿ ಪಕ್ಷ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಜಿಲ್ಲಾಧ್ಯಕ್ಷರಾದ ಮೇಲೆ ಪ್ರತಿಯೊಂದು ತಾಲೂಕಲ್ಲೂ ಸಹ, ಪ್ರತಿಯೊಂದು ಹೋರಾಟದಲ್ಲೂ ಸಹ ಭಾಗಿಯಾಗಿ ಸಂಘಟನೆಗಳನ್ನು ಮುಂದುವರಿಸ್ತಾ ಬರ್ತಿದ್ದೀನಿ. ಆದರೆ ಈಗ ಒಂದು ಆರು ತಿಂಗಳಿಂದ ನಮ್ಮ ಲೋಕಲ್ ಎಲೆಕ್ಷನ್ನು ಮಾಡದೆ ಇವರು ಗ್ರೇಟರ್ ಮೈಸೂರು ಅಂತ ಹೇಳಿ ಶುರು ಮಾಡಿಕೊಂಡು ಜನಸಾಮಾನ್ಯರನ್ನ ಗೌರ್ಮೆಂಟು ದಾರಿ ತಪ್ಪಿಸ್ತಿರೋದು ತುಂಬಾ ಒಂದು ರೀತಿ ಸಂಕಷ್ಟಕ್ಕಾಗಿದೆ. ಎಲ್ಲ ಜನಸಾಮಾನ್ಯರು ಎಲ್ಲರಿಗೂ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ. ಎಲ್ಲ ಜನ ಜನಸಾಮಾನ್ಯರು ಏನ್ ಮಾಡ್ತಿದ್ದಾರೆ, ಗ್ರೇಟರ್ ಮೈಸೂರು ಅಂದ್ರೆ ಏನು ಅವ್ರ ಬೇಸಿಕ್ಕೇ ಗೊತ್ತಿಲ್ಲ. ಅವ್ರಿಗೆ ಬೇಸಿಕ್ಕೇ ಗೊತ್ತಿಲ್ಲದೆ ಇದ್ಮೇಲೆ ಗ್ರೇಟರ್ ಮೈಸೂರು ಯಾಕೆ ಹೋಗ್ತಿದ್ರ? ಚಿಂತಕರ ಜೊತೆ ಚಿಂತನೆ ಮಾಡೋದಾಗ್ಲಿ ಅಥವಾ ಅವ್ರನ್ನ ಕನ್ಸಲ್ಟ್ ಮಾಡಿ ಪರಿಸರವಾದಿಗಳಿರ್ಬೋದು ಅಥವಾ ನಮ್ಮ ಮೈಸೂರು ಜಿಲ್ಲೆ ರಾಜರು ಯಾವ ದಿಕ್ಕಲ್ಲಿ ಕರ್ಕೊಂಡು ಹೋಗಿದ್ರು, ಇಷ್ಟು ವರ್ಷ ಹಾಳದಂತ ಮೈಸೂರನ್ನ ಇವತ್ತು ಹಾಳ್ದಾರಿ ಹಿಡಿಸ್ತಾ ಇದ್ದಾರೆ. ಈ ಹಾಳ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಇವರು ಗ್ರೇಟರ್ ಮೈಸೂರು ಮಾಡೋದು ಒಟ್ಟಿದ್ದೇ ದೊಡ್ಡ ತಪ್ಪಾಗಿದೆ. ಇವ್ರೇನ್ ಹೇಳ್ತಿದ್ದಾರೆ, ಎಂಟು ಗ್ರಾಮ ಪಂಚಾಯಿತಿಗಳನ್ನ ನಾವು ಒಳಗಡೆ ತರ್ತಿದೀವಿ, ಅಲ್ಲಿ ನಮಗೆ ಇಪ್ಪತ್ತು ಲಕ್ಷ ಜನ ಮತದಾರರು ಸಿಗ್ತಾರೆ, ನಾವು ಮೈಸೂರು ಸಿಟಿನ ಒಂದು ಮಾಡರ್ನ್ ಸಿಟಿಯಾಗಿ ಮಾಡಕ್ ಹೊರಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಮಾಡರ್ನ್ ಸಿಟಿ ಮೈಸೂರಿಗೆ ಬೇಕಾ ಅಥವಾ ಬೇಡವಾ? ಯಾಕೆ ಬೇಕು, ಯಾಕೆ ಬೇಡ? ಇವ್ರ ಸಮಸ್ಯೆ ಏನು ಅಂತ ಹೇಳಿದ್ರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ವರೆಗೂ ಜನಸಾಮಾನ್ಯರಿಗೆ ಇರೋಂಥ ಜಮೀನುಗಳು, ವ್ಯವಸಾಯ ಮಾಡುವಂತ ಜಮೀನುಗಳನ್ನೆಲ್ಲ ಇವರು ಪರ್ಚೇಸ್ ಮಾಡಿ ಲೇಔಟ್ಗಳು ಮಾಡೋಕ್ಕೆ ಹೊರಟಿದ್ದಾರೆ. ಇದಕ್ಕೆ ಈಗ ಬೆಲೆ ಸಿಗ್ತಿಲ್ಲ. ಬೆಲೆ ಸಿಗ್ಬೇಕು ಅಂದ್ರೆ ಸರ್ಕಾರ ಜೊತೆ ಗುದ್ದಾಡಿ ಗ್ರೇಟರ್ ಮೈಸೂರು ಮಾಡಿ ಬೆಂಗಳೂರು ರೀತಿಯಲ್ಲೇ ಹಾಳು ಮಾಡಕ್ ಹೊರಟಿದ್ದಾರೆ. ಬೆಂಗಳೂರಲ್ಲಿ ಗ್ರೇಟರ್ ಮೈಸೂರು ಮಾಡ್ತೀವಿ ಅಂತ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೊರಟರು, ಅದು ಹಾಳಾಗಿ ಇವತ್ತವರೆಗೂ ಏನೂ ಆಗ್ತಿಲ್ಲ. ಸೊ ಈ ಕಡೆ ಬಂದ್ರು ಮೈಸೂರನ್ನ ಫಸ್ಟ್ ಎಲೆಕ್ಷನ್ ಮಾಡ್ತೀವಿ ಅಂದ್ರು, ಎರಡು ವರ್ಷ ಹದಿನಾರು ದಿನ ಆಗಿದೆ ಇವತ್ತವರೆಗೆ, ಅದನ್ನು ಆಗ್ಲಿಲ್ಲ. ಎರಡು ವರ್ಷದಲ್ಲಿ ಇಡೀ ಅರವತ್ತೈದು ವಾರ್ಡ್ ನೋಡೋ ಅಂತವ್ರು ಯಾರು ಇಲ್ಲ. ಇವ್ರು ಹೇಳ್ತಾರೆ ನಾನು ಕ್ಲೀನ್ ಸಿಟಿ ಮಾಡಿದ್ದೀನಿ, ಮೈಸೂರಲ್ಲಿ ಅದು ಮಾಡಿದೀವಿ ಇದು ಮಾಡಿದೀವಿ ಅಂತ ಕಮಿಷನರ್ಗಳು ಬರ್ತಾರೆ ಹೋಗ್ತಾರೆ. ಕಮಿಷನರ್ ಬಂದಾಗ ಎರಡೇ ದಿನ ಅವ್ರ ಆರ್ಭಟ ಇರುತ್ತೆ, ಅದಾದ್ಮೇಲೆ ಯಾವ ರೋಡ್ಗೂ ತಿರುಗಿ ನೋಡಲ್ಲ. ಸೊ ಮೈಸೂರಲ್ಲಿ ಅರವತ್ತೈದು ವಾರ್ಡ್ ಮೇಂಟೈನ್ ಮಾಡಕ್ ಆಗದೆ ಇದ್ದಂತ ಗೌರ್ಮೆಂಟ್ ಇವತ್ತು ಗ್ರೇಟರ್ ಮೈಸೂರು ಮೈಂಟೈನ್ ಮಾಡ್ತಾರೆ ಅಂತ ಯಾವ ಗ್ಯಾರಂಟಿ ಇದೆ ಜನಸಾಮಾನ್ಯರಿಗೆ? ಜನಸಾಮಾನ್ಯರಿಗೆ ಇರೋ ಅಂತ ಆಸ್ತಿ ಎಲ್ಲ ಕಳ್ಕೊಂಡು ಇವರು ಪರ್ಚೇಸ್ ಮಾಡಿ ಮುಂದೊಂದ್ ದಿನ ಇದನ್ನ ಹಾಳು ಮಾಡಕ್ ಹೊರಟಿರೋ ಅಂತ ವ್ಯವಸ್ಥೆ ಇದು. ಈ ವ್ಯವಸ್ಥೆಯಿಂದ ನಾವು ಈಚೆ ಬರಬೇಕಾದ್ರೆ ಜನಸಾಮಾನ್ಯರು ಇವರು ಇವತ್ತು ಎದ್ದು ಅವ್ರನ್ನ ಕ್ವಶನ್ ಮಾಡಬೇಕಾಗಿದೆ. ಏನ್ ಮಾಡ್ತಿದ್ದೀರಾ ನೀವು? ನಿಮ್ದು ಎಲ್ಲಿ ಸ್ಕೆಚ್ಚು? ನೀವು ಯಾವ ರೀತಿ ಬರ್ತಿದೆ ಇದು ಸಿಟಿ? ಯಾಕೆ ನೀವು ಗ್ರೇಟರ್ ಮೈಸೂರು ಮಾಡ್ತಿದ್ದೀರಾ? ಏನ್ ಲಾಭ ಫಸ್ಟ್ ಕೇಳಬೇಕು. ಈ ಕೊಟ್ಟಿರೋ ಟ್ಯಾಕ್ಸ್ಗೆ ಇವ್ರು ಏನು ಮಾಡದೇ ಇದ್ದವರು ಗ್ರೇಟರ್ ಮೈಸೂರು ಮಾಡಿ ಟ್ಯಾಕ್ಸ್ ಕಟ್ಟಿದ ಜನಗಳಿಗೆ ಏನ್ ಗ್ಯಾರಂಟಿ ಕೊಡ್ತಾರೆ ಇವರು ಡೆವಲಪ್ ಮಾಡ್ಲಿಕ್ಕೆ? ಇವ್ರು ಏನ್ ಮಾಡಕ್ ಹೊರಟಿದ್ದಾರೆ ಅಂದ್ರೆ, ನಾವು ಫ್ಲೈಓವರ್ ಮಾಡ್ತೀವಿ, ನಾವು ಒಳ್ಳೆ ರೋಡ್ ಮಾಡ್ತೀವಿ, ನಾವು ಮೈಸೂರನ್ನ ಇಡೀ ವರ್ಲ್ಡ್ ಅಲ್ಲೇ ನಂಬರ್ ಒನ್ ಮಾಡ್ತೀವಿ. ಇವ್ರು ಮಾಡೋದು ಏನೂ ಬೇಡಿ, ಈಗ ಆಲ್ರೆಡಿ ಆಗಿದೆ. ಇಡೀ ವರ್ಲ್ಡ್ ಅಲ್ಲೇ ಮೈಸೂರು ತಿರುಗಿ ನೋಡ್ತಾ ಇದ್ದಾರೆ, ಯಾವ ರಾಜ್ಯನೂ ತಿರುಗಿ ನೋಡ್ತಿಲ್ಲ. ಅದನ್ನ ನೀವು ಎಂಟು ಕಿಲೋಮೀಟರ್ ಒಳಗಡೆ ಏನು ರಾಜರು ಮೊದಲು ಪ್ಲಾನ್ ಮಾಡಿದ್ರು, ಇಂಡಸ್ಟ್ರಿ ಬರ್ಕೂಡ್ದು, ಎಂಟು ಕಿಲೋಮೀಟರ್ ಇಂದ ಆಚೆ ಇಂಡಸ್ಟ್ರಿ ಆಗ್ಬೇಕು, ಏನೇ ಡೆವಲಪ್ ಆದ್ರೂ ಎಂಟು ಕಿಲೋಮೀಟರ್ ಇಂದ ಆಚೆ ಆಗ್ಬೇಕು. ಅದನ್ನ ನೀವು ಮೇಂಟೈನ್ ಮಾಡಿದ್ರೆ ಸಾಕಾಗಿದೆ. ನೀವು ಗ್ರೇಟರ್ ಮೈಸೂರು ಮಾಡಿ ಒಳ್ಳೇದು, ನಾವು ಬೇಡ ಅಂತ ನಾವು ಹೇಳ್ತಿಲ್ಲ. ಆ ಏಟ್ ಕಿಲೋಮೀಟರ್ ಅಂಡ್ ಎಬೋ ಇರೋ ಅಂತ ಪ್ಲೇಸ್ಗಳಲ್ಲಿ ನೀವು ಗ್ರೇಟರ್ ಮೈಸೂರು ಮಾಡಿ, ಅದ್ರಲ್ಲಿ ಏನು ತಪ್ಪಿಲ್ಲ. ಅದ್ ಮಾಡಕ್ಕೂ ಮೊದಲೇ ನೀವು ಪ್ಲಾನ್ ಮಾಡ್ಬೇಕಿತ್ತು. ಎಂಟು ದಿಕ್ಕಲ್ಲಿ ನೀವು ಸ್ಯಾಟಲೈಟ್ ಹಬ್ಸ್ ಮಾಡಬೇಕು. ಸ್ಯಾಟಲೈಟ್ ಹಬ್ ಮಾಡಿದಾಗ ಸಿಟಿ ಒಳಗಡೆ ಜನ ಟ್ರಾಫಿಕ್ ಓಡಾಡೋದಾಗ್ಲಿ ಏನೇ ಆಗ್ಲಿ ಜಾಮ್ ಆಗೋದಿಲ್ಲ. ನೀವು ಮಾಡಕ್ ಕೊಟ್ಟಿರೋದು ಎಂಟು ಕಿಲೋಮೀಟರ್ ಒಳಗಡೆನೆ ಇದೆಲ್ಲ ಮಾಡಿ ಹಬ್ ಗ್ರೇಟರ್ ಮೈಸೂರು ಮಾಡಿಬಿಟ್ಟು ಫ್ಲೈಓವರ್ ತಂದು ಕ್ಯಾನಲ್ ಮಾಡಿ. ಫ್ಲೈಓವರ್ ಯಾಕೆ ನಿಮ್ಗೆ ಎಲ್ಲ ಹಾಳಾಗ್ತದೆ? ನಮ್ ಬಿಲ್ಡಿಂಗ್ ಎಲ್ಲ ರಾಜ್ ಕಟ್ರಿ ಅಂತ ಬಿಲ್ಡಿಂಗ್ ಎಲ್ಲ ಕಾಣೋದಿಲ್ಲ ನಮಗೆ. ನಮ್ಗೇನು ಸುಂದರವಾಗಿರೋಂಥ ಮೈಸೂರು ಹಾಳಾಗ ಹಾಳಾಗ್ತಾ ಇದೆ, ಅದನ್ನ ನೀವು ಈ ರೀತಿ ಹಾಳು ಮಾಡಕ್ ಕೊಟ್ಟಿದ್ದೀರಾ. ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತಿದೀವಿ, ಜನಸಾಮಾನ್ಯರು ಎದ್ದು ಇದಕ್ಕೆ ಕ್ವಶನ್ ಮಾಡೋ ಅಂತ ದಿಕ್ಕಲ್ಲಿ ಬನ್ನಿ. ಇದು ಬರ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಸಿಟಿ ಬ್ಯಾಂಗ್ಳೂರಿಗಿಂತ ವರ್ಸ್ಟ್ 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 ಕಂಡೀಷನ್ಗೆ ಆಗತ್ತೆ. ಇವರು ಯಾವ್ದು ಪ್ಲಾನ್ ಮಾಡಿಲ್ಲ ಸರ್. ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ನಾವು ಪ್ಲಾನ್ ಮಾಡಿದೀವಿ ಅಂತ ಹೇಳ್ತಾರೆ. ಯಾವುದೇ ಒಂದು ಸಿಟಿ ಇವ್ರು ಪ್ಲಾನ್ ಮಾಡ್ಬೇಕಾದ್ರೂ ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷ ಆದ್ರೂ ಇವರು ಪ್ಲಾನಿಂಗ್ ಅಲ್ಲಿ ಇರಬೇಕು. ಜನಸಂಖ್ಯೆ ಎಷ್ಟಾಗತ್ತೆ, ಎಷ್ಟು ನಮಗೆ ವೆಹಿಕಲ್ಸ್ ರಿಜಿಸ್ಟ್ರೇಷನ್ ಆಗತ್ತೆ, ಯಾವ್ಯಾವ ದಿಕ್ಕಲ್ಲಿ ನಾವು ಇದನ್ನ ಪ್ಲಾನ್ ಮಾಡಬೇಕು, ಅದನ್ನ ಮಾಡ್ತಿಲ್ಲ ಇವರು. ಸೊ ಹಾಗಾಗಿ ಇವರು ಹೊರಟಿರೋ ಒಂದೇ ಒಂದು ದಾರಿ, ಗೌರ್ಮೆಂಟ್ ಈಗ ನಮ್ಮ ಕೈಯಲ್ಲಿದೆ, ನಾವು ಗ್ರೇಟರ್ ಮೈಸೂರನ್ನ ಪಾಸ್ ಮಾಡಿಸ್ಬಿಟ್ರೆ ಆಗೋಯ್ತು. ಅಲ್ಲಿಗೆ ನಮ್ದು ಹದಿನೈದು ಲಕ್ಷ ಇರೋ ಸೈಟು, ತರ್ಟಿ ಫಾರ್ಟಿ ಸೈಟು ಒಂದ್ ಕೋಟಿಗೆ ಹೋಗುತ್ತೆ. ಅದೇ ರೀತಿ ಫಾರ್ಟಿ ಸಿಕ್ಸ್ಟಿ ಇರ್ಬೋದು, ಬಿಗರ್ ದ್ಯಾನ್ the ಸೈಟ್ಗಳಿಗೆ ತಕ್ಕಂತೆ ಕೋಟಿ ಲೆಕ್ಕ ಹೋಗ್ತದೆ. ಇದನ್ನ ಇವ್ರು ಮಾಡಕ್ ಕೊಟ್ಟಿರೋದು. ಈಗ ಎಷ್ಟು ಎಂ ಎಲ್ ಎಗಳಿದ್ದಾರೆ, ಇಲ್ಲೂ ಇದ್ದಾರೆ, ಬೆಂಗಳೂರವರು ಎಂ ಎಲ್ ಎಗಳಿದ್ದಾರೆ, ಆಂಧ್ರದಲ್ಲಿರೋರು ಇದ್ದಾರೆ, ಎಲ್ಲರೂ ಮೈಸೂರ್ಲೆ ಯಾಕೆ ಜಾಗ ತಗೋಬೇಕು ನೀವು? ನೂರು ಇನ್ನೂರು ಮುನ್ನೂರು ಎಕರೆ ಯಾಕೆ ಹಾಳು ಮಾಡಕ್ ಬಂದಿದ್ದೀರಾ?
ಅದನ್ನ ಕ್ವಶನ್ ಮಾಡಕ್ ಯಾರು ಇಲ್ವಾ ಇಲ್ಲಿ? ಇದೀವಿ. ಯಾರು? ಜನಸಾಮಾನ್ಯರು ಎದ್ದೇಳ್ಬೇಕು. ಆಮ್ ಆದ್ಮಿ ಪಕ್ಷ ಸದಾ ಇದ್ರ ಜೊತೆ ಇದೆ, ಈ ಹೋರಾಟದ ದಾರಿ ಇದೆ. ಮೈಸೂರು ಸಿಟಿ ಹಾಳು ಮಾಡಕ್ ನಾವು ಬಿಡಲ್ಲ. ನೀವು ಮಾಡಿಯಪ್ಪ, ಒಳ್ಳೇದು, ಇರೋ ಎಲೆಕ್ಷನ್ ಮಾಡಿ. ಇವಾಗ ಏನ್ ಹೇಳ್ತಿದ್ದಾರೆ ಸರ್, ಗ್ರೇಟರ್ ಮೈಸೂರು ಮಾಡಿ ನೂರ ಇಪ್ಪತ್ ನೂರ ಇಪ್ಪತ್ತು ಕಾರ್ಪೊರೇಟರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೂರ ಇಪ್ಪತ್ತು ಕಾರ್ಪೊರೇಟರ್ಗೆ ಇವ್ರು ಮಾಡ್ಬೇಕು ಅಂದ್ರೆ ಒಂದು ಕಾರ್ಪೊರೇಟರ್ಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಮತದಾರರು ಇರ್ತಾರೆ ಅಂತ ಹೇಳ್ತಿದ್ದಾರೆ. ಈಗಿರೋದೆಷ್ಟು? ಹದಿಮೂರರಿಂದ ಹದಿನಾಲ್ಕು ಸಾವಿರ ಇದೆ. It's limited. ನೀವು ಇಪ್ಪತ್ತು ಸಾವಿರ ಇರುವಂತ ಜನಸಂಖ್ಯೆ ವಾರ್ಡ್ ಅನ್ನ ನಿಮ್ ಕೈಲಿ ಮೇಂಟೈನ್ ಮಾಡಕ್ ಆಗತ್ತಾ? ಖಂಡಿತ ಆಗಲ್ಲ. ನಿಮ್ಗೆ ಆ ಕೆಪಾಸಿಟಿ ಇಲ್ಲ. ಯಾಕಂದ್ರೆ ಈಗ ನೋಡ್ ಆಗಿದೆ, ಬೆಂಗಳೂರು ನೋಡಾಯ್ತು, ಮೈಸೂರು ನೋಡಾಯ್ತು, ಅರವತ್ತೈದು ವಾರ್ಡ್ ಮೇಂಟೈನ್ ಮಾಡಕ್ಕೆ ನಿಮ್ಗೆ ಆಯ್ತಿಲ್ಲ. ಇನ್ನು ಇಪ್ಪತ್ತು ಸಾವಿರ ಇರುವಂತ ಜನಸಂಖ್ಯೆಯಲ್ಲಿ ಎಷ್ಟು ಗಾರ್ಬೇಜ್ ಬರುತ್ತೆ, ಎಷ್ಟು ಡ್ರೈನೇಜ್ ಬರುತ್ತೆ, ವಾಟರ್ ಸಮಸ್ಯೆ ಏನು, ಲೈಟ್ ಸಮಸ್ಯೆ ಏನು, ಆ ಜನಸಾಮಾನ್ಯ ಮನೆಗೆ ಹೋಗಿ ಇವರು ಗಾರ್ಬೇಜ್ ಕೇಳಕ್ಕೆ ಯೋಗ್ಯತೆ ಇಲ್ಲ ಸರ್ ಇವ್ರಿಗೆ. ಅವ್ರು ಗುಡಾಕೊಂಡು ಒಂದ್ ಚೀಲಕ್ಕೆ ತುಂಬಿಕೊಂಡು ಇನ್ನೊಂದು ಮೈನ್ ರೋಡ್ ತಗೊಂಡೋಗಿ ಎಸಿತಾ ಇದ್ದಾನೆ. ನೀವು ಬಂದು ನೋಡಿ, ನಾವು ಫೋಟೋ ತೆಗೆದು ತೆಗ್ದಿಟ್ಟಿದೀವಿ. ರಾತ್ರಿ ಹೊತ್ತು ತಗೊಂಡೋಗಿ ಸುರಿತಾ ಇದಾರೆ, ವಾಸನೆ ಬಂದು. ಇವ್ರು ಬರಲ್ಲ, ಕಲೆಕ್ಟ್ ಮಾಡೋದಿಲ್ಲ. ಇಂಥ ವ್ಯವಸ್ಥೆ ಇರ್ಬೇಕಾದ್ರೆ ಗ್ರೇಟರ್ ಮೈಸೂರು ಯಾಕೆ ಮಾಡಕ್ ಕೊಟ್ಟಿದ್ದೀರಾ? ಫಸ್ಟ್ ನೀವು ಜನಕ್ಕೆ ಕೇಳಿ ಅದನ್ನ. ಅದು ಒಂದ್ ವರ್ಷ ಆಗ್ಲಿ, ಪ್ರಿಪೇರ್ ಮಾಡಿ ನೋಡ್ರಪ್ಪ, ಈ ಬೌಂಡ್ರಿಯಿಂದ ಈ ಬೌಂಡ್ರಿಗೆ ನಾವೆಲ್ಲೂ ಟಚ್ ಮಾಡಲ್ಲ. ರಾಜರು ಏನ್ ಮಾಡಿದ್ದಾರೆ, ಪಾರಂಪರಿಕ ಕಟ್ಟಡಗಳಿರ್ಬೋದು, ಪ್ಯಾಲೇಸ್ಗಳಿರ್ಬೋದು, ಕೆರೆಗಳಿರ್ಬೋದು. ಎಷ್ಟು ಕೆರೆ ಇದೆ ಸರ್ ಮೈಸೂರಲ್ಲಿ? ಆ ಗಾಳಿ ಎಷ್ಟು ಶುದ್ಧವಾದ ಗಾಳಿ ಬರ್ತಿದೆ ಜನಗಳಿಗೆ. ಅದ್ ಮಾಡಿರೋದು ಉದ್ದೇಶ ಏನು? ಇಲ್ಲಿ ರಾಜ್ಯದ ರಾಜರ ಕಾಲದಿಂದ ಬಂದಂತವರು ಎಲ್ಲರೂ ಮೈಸೂರು ರಿಟೈರ್ಡ್ ಆದ ಲೈಫ್ ಅನ್ನ ನಾವಿಲ್ಲಿ ಸುಂದರವಾಗಿ ಕಳಿಬಹುದು, ಹೆಚ್ಚು ಗಾಳಿ ಸಿಗುತ್ತೆ, ಹೆಚ್ಚು ಆಕ್ಸಿಜನ್ ಆಗುತ್ತೆ, ನಮ್ಗೆ ಹೆಲ್ತ್ ಸರಿ ಇರುತ್ತೆ. ಅದನ್ನೆಲ್ಲ ಹಾಳು ಮಾಡಿ ನರಕ ಮಾಡಕ್ ಕೊಟ್ಟಿದ್ದೀರಾ ಬಾಂಬೆ ತರ. ನೀವು ಯಾಕೆ ಕೊಟ್ಟಿದ್ದೀರಾ ಅನ್ನೋದೇ ನಮ್ಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಗಿದೆ ನಮ್ಗೆ. Only real estate, real estate ದಂಧೆಗೆ ಆಲ್ ಪ್ರತಿನಿಧಿ ಫ್ರಮ್ ಟಾಪ್ ಟು ಬಾಟಮ್, ಗ್ರಾಮ ಪಂಚಾಯತಿ ಮೆಂಬರ್ ವರ್ಗೂ ಈ ಕೆಲಸ ನಡೀತಿದೆ. ರಿಯಲ್ ಎಸ್ಟೇಟ್ ದಂಧೆ ಇದು ಬೇಕಾ? ಇದು ಬೇಡ. ದಯವಿಟ್ಟು ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಎಲ್ಲ ಚಿಂತಕರು ಅಥವಾ ಪರಿಸರವಾದಿಗಳು ಅಥವಾ ಎಕ್ಸ್ಪರ್ಟ್ಸ್ಗಳು, ಇಂಜಿನಿಯರ್ಸ್ಗಳು ಇದಕ್ಕೆ ಅವರಿಗೆ ಸಹಾಯ ಮಾಡಿ, ಅವ್ರ ಮುಂದೆ ಬಂದು ಮಾತಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ.
ಓಕೆ, ಇನ್ನೊಂದು
ಮಾತಾಡಕ್ ಮಾಡ್ಲಿಕ್ಕೆ ಇವರಿಗೆ ಬರ್ತಿಲ್ಲ. ನಾನು ಕೂಡ ಇದೇ ರೀತಿ ಎಲ್ಲಾ ವಾರ್ಡ್ಗಳಲ್ಲಿ, ರೋಡ್ಗಳಲ್ಲಿ ದಿನ ಬೆಳಿಗ್ಗೆ ಎದ್ರೆ ಮಿನಿಮಮ್ ಒನ್ ಅವರು ಈ ಕೆಲಸ ನಾನು ಮಾಡ್ತಿದ್ದೀನಿ. ನಾನು ಫೋಟೋಸು ತೆಗಿತಿದ್ದೀನಿ, ವಿಡಿಯೋಸ್ ಮಾಡ್ತಿದ್ದೀನಿ. ಮೊನ್ನೆ ಕೂಡ ಒಂದು ವಾರ್ಡ್ಗೆ ಹೋಗಿದ್ದೆ, ವಾರ್ಡ್ ನಂಬರ್ ಟ್ವೆಂಟಿ ಫೈವ್ ಅಲ್ಲಿ. ಅಲ್ಲಿ ಸುಮಾರು ನಲವತ್ತು ವರ್ಷದಿಂದ ಒಂದು ಗೌರ್ಮೆಂಟ್ ಸ್ಕೂಲ್, ಉರ್ದು ಸ್ಕೂಲ್ಗೆ ವಾಶ್ರೂಮ್ ಇಲ್ಲದೆ ಆ ಗೋಡೆ ಇವರು ಇದು ರಿಸರ್ಚ್ ಮಾಡಿ ಅದು ಮುರಿತಾ ಇದೆ ಗೋಡೆ ನಲವತ್ತು ವರ್ಷದಿಂದ. ಅಲ್ಲಿ ಒಂದು ಪಾರ್ಕ್ ಕಟ್ಟಿದ್ದಾರೆ. ಆ ಪಾರ್ಕ್ ಅಲ್ಲಿ ಇರೋಂಥ ಕಬ್ಬಣ ಎಲ್ಲ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಯಾರು. ಆ ಪಾರ್ಕ್ ಪಾಳು ಬಿದ್ದಿದೆ, ಅಲ್ಲಿ ಕಸ ಸುರಿತಿದ್ದಾರೆ ಅದ್ರ ಒಳಗಡೆ. ಈ ವ್ಯವಸ್ಥೆಯಲ್ಲಿ ಇವರಿಗೆ ಗ್ರೇಟರ್ ಮೈಸೂರು ಬೇಕು, ಮತ್ತೆ ಸ್ವಚ್ಛ ನಗರ ಅನ್ನೋ ಸರ್ಟಿಫಿಕೇಟ್ ಬೇಕು. ಯಾವ ದಿಕ್ಕಲ್ಲಿ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟರು ಅವರು? ಇದನ್ನು ಏನಾದ್ರೂ ಭ್ರಷ್ಟಾಚಾರ ಇದೆಯಾ? ಅದನ್ನ ನೋಡ್ಬೇಕಾಗಿದೆ. ಈಗ ಅವ್ರ ಕಾರ್ಪೊರೇಷನ್ ಹಿಂದೆನೆ ಹೋಗಿ ನೀವು ಎರಡು ದಿನಕ್ಕೊಂದ್ಸರಿ ಹೋಗಿ ನಿಮ್ಗೆ ಎಷ್ಟು ಕಸ ಸಿಗುತ್ತೆ, ರಾಶಿ ಗಬ್ಬು ವಾಸನೆ ಬರ್ತಿದೆ ಅಲ್ಲಿ. ನೀವು ಏರಿಯಾ ವೈಸ್ ಹೋಗ್ಬೇಕು. ನೀವು ಇರೋದು ಈಗ ಎಷ್ಟು ಕಿಲೋಮೀಟರ್ ಒಳಗಡೆ ಇದ್ದೀರಾ? ಮ್ಯಾಕ್ಸಿಮಮ್ ಆರರಿಂದ ಏಳು ಕಿಲೋಮೀಟರ್ ಒಳಗಡೆ ಇದ್ದೀರಾ. ಈವನ್ ಎಂಟು ನೀವು ಟಚ್ ಆಗಲಿಲ್ಲ ಕಾರ್ಪೊರೇಷನ್ಗೆ. ನೀವು ಇದು ಬೆಳಿಗ್ಗೆ ಎದ್ದರೆ ನಿಮ್ಮ ಅಧಿಕಾರಿಗಳು ಇದನ್ನ divided by into four divided by into ಎಂಟು ಮಾಡಿಕೊಂಡು ರೆಸ್ಪಾನ್ಸಿಬಿಲಿಟಿ ತಕೊಂಡ್ರೆ ಇದಕ್ಕೆ ಯಾಕೆ ಕ್ಲೀನ್ ಆಗೋದಿಲ್ಲ? ಯಾಕೆ ನಾವು ಮೇಂಟೈನ್ ಮಾಡಕ್ ಬರಲ್ಲ? ಇವ್ರು ಯಾವಾಗ ಕೇಳಿ ಹೋಗಿ ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ನಮ್ಗೆ ಸಂಬಳನೇ ಬಂದಿಲ್ಲ ರೀ, ನಾವೇನ್ ಕೆಲಸ ಮಾಡೋಣ, ಅನುದಾನ ಬಂದಿಲ್ಲ. ಯಾಕೆ ಬಂದಿಲ್ಲ ಅನುದಾನ? ನಿಮ್ಮಲ್ಲಿ ಎಲ್ಲಿ ಕಾರ್ಪೊರೇಟರ್ ಅಪಾಯಿಂಟ್ ಮಾಡಿದ್ದೀರಾ? ಎಲ್ಲಿ ಮಾಡಿದ್ದೀರಾ ನೀವು? ನೀವು ಯಾಕೆ ಮಾಡ್ತಿಲ್ಲ ಫಸ್ಟ್ ಹೇಳಿ. ಅಂದ್ರೆ ಎಂ ಎಲ್ ಎಗಳೇ ಇದನ್ನ ಆಕ್ಟ್ ಮಾಡ್ಬೇಕು, ಎಂ ಎಲ್ ಎಗಳ ಕೈಯಲ್ಲೇ ನಡಿಬೇಕು. ಕಾರ್ಪೊರೇಟರ್ ಕೈಲಿ ಕೊಟ್ರೆ ಅವನಿಗೆ ಫಂಡ್ ಹೋಗ್ಬಿಡುತ್ತೆ, ಅವ್ನ್ ಮಾಡಕ್ ಹೆಸರು ತಗೊಳ್ತಾನೆ, ಅದು ಬೇಡ. ನಾನೊಂದು ಕ್ಷೇತ್ರದ ಎಂ ಎಲ್ ಎ, ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ ಕೇಳಬೇಕು, ಇಲ್ಲ ಯು ಜಿ ಡಿ ಇಂಜಿನಿಯರ್ ಕೇಳಬೇಕು, ಇಲ್ಲ ಲೈಟ್ ಅವ್ರು ಕೇಳಬೇಕು. ಈ ದಿಕ್ಕಲ್ಲಿ ಹೋಗ್ತಿದೆ ಅಂದ್ರೆ ಇವರು ಹೆಸರು ಮಾಡಿ ಇವ್ರು ದುಡ್ಡು ಮಾಡಕ್ ಬಂದಿದ್ದಾರೆ ಹೊರತು ಸಿಟಿ ಉದ್ಧಾರ ಮಾಡಕ್ ಬಂದಿಲ್ಲ. ಮೈಸೂರು ಜಿಲ್ಲೆಯಲ್ಲಿ ವರ್ಸ್ಟ್ ವರ್ಸ್ಟ್ ಆಗ್ತಿದೆ. ದಯವಿಟ್ಟು ಇದನ್ನ ಜನಸಾಮಾನ್ಯರು ಕ್ವಶನ್ ಮಾಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅವರಿಗೆ. ನಿಮ್ ಇಲ್ಲ, ನಾವು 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 ಅಭಿವೃದ್ಧಿ ಆಗಿಲ್ಲ, ಗೆದ್ದಿಲ್ಲ, ಓಕೆ, ನಾವು ಯಾವ್ದು ನಾವು ಕ್ಯಾಂಡಿಡೇಟ್ ಆಗಿಲ್ಲ. ಒಬ್ಬ ಮನುಷ್ಯ ಹೋರಾಟಕ್ಕೆ ನಿಂತ್ರೆ ಇದನ್ನ ಕ್ಲೀನ್ ಮಾಡ್ಬೋದು, ಕ್ಲೀನ್ ಸಿಟಿ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇಟ್ಟು ಆನೆಸ್ಟ್ ಇಂದ ನಾವು ವರ್ಕ್ ಮಾಡಕ್ ಹೊರಟಿದೀವಿ. ಅದ್ರ ಜೊತೆಗೆ ಆಮ್ ಆದ್ಮಿ ಪಕ್ಷ ಸದಾ ನಮ್ ಜೊತೆ ಇದೆ. ಎಗೆನೆಸ್ಟ್ ಆಗಿ ಇವ್ರು ಮಾಡೋದ್ನೆಲ್ಲ ಎತ್ತಿ ಕೈಯಲ್ಲಿ ಹಿಡಿದು ತೋರ್ಸೋದೇ ನಮ್ ಉದ್ದೇಶ ಆಗಿದೆ. ಇಲ್ಲ, ಆದ್ರೆ ಅದು ಕರೆಕ್ಟ್ ರೀತಿಲಿ ಬೆಳಿಬೇಕು. ಅದ್ ಬೆಳೆದ್ರೆ ಮಾತ್ರ ಸಾಧ್ಯ.
ಯಾಕೆ ಕೈ ಜೋಡಿಸ್ಬಾರ್ದು ನೀವು?
ನಾವು ಅದಕ್ಕೆ ಕೈ ಜೋಡಿಸೋದಿಲ್ಲ. ಜನಗಳಿಗೆ ಯಾವಾಗ ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತಿಲ್ವೋ ಆ ಜಾಗದಲ್ಲಿ ನಾವು ಕೈ ಜೋಡಿಸೋದಿಲ್ಲ.
ಆಗಲ್ಲ ಮೈಸೂರು
ಅವಶ್ಯಕತೆ ಇದೆ. ಅದಕ್ಕೆ ಅದರದೇ ಆದಂತ ಒಂದು ಸಿಸ್ಟಮು ಪ್ಲಾನು ಅದಿರ್ಬೇಕು. ಅದಿಲ್ಲ, ಅದಿಲ್ಲದೆ ಇರೋದಕ್ಕೆ ನಾವು ಇವ್ರ ಇವ್ರ ಮೇಲೆ ನಾವು ಎಗನೆಸ್ಟ್ ಆಗಿ ಮಾತಾಡ್ಬೇಕಾಗಿದೆ. ಜನನೇ ಹೇಳ್ತಿದಾರಲ್ಲ, ಜನಸಾಮಾನ್ಯರೇ ಹೇಳ್ತಿದಾರಲ್ಲ, ನಮ್ಗೇನು ಇಲ್ಲ, ಇದು ಇದ್ದು ನಮ್ಗಿಲ್ಲ ಅಂತ ಹೇಳ್ತಿದಾರಲ್ಲ. ನೀವು ಹೋಗಿ ಒಂದು ಕಾರ್ಪೊರೇಷನ್ಗೆ ಒಂದು ಡೆತ್ ಸರ್ಟಿಫಿಕೇಟ್ ತಗೊಂಡ್ ಬನ್ನಿ, ನಿಮ್ ಸಿಸ್ಟಮ್ ಎಲ್ಲಿದೆ ಹೇಳಿ.
ಹಾಗಲ್ಲ.
ಕಾರಣ ಏನು ಅಂತ ನಿಮಗೆ ಗೊತ್ತಿರ್ಬೇಕಲ್ಲ. ವಿರೋಧ ಯಾಕೆ ಪಡಿಸ್ತಿಲ್ಲ? ನೀವು ಅವ್ರ ಜೊತೆ ಶಾಮೀಲಾಗಿದ್ದೀರಾ. ನೀವು ಯಾವುದೇ ಗೌರ್ಮೆಂಟ್, ಮೂರು ಪಕ್ಷ ಇರ್ಬೋದು, ನಾಲ್ಕು ಪಕ್ಷ ಇರ್ಬೋದು, ನೀವು ಆಡಳಿತ ಮಾಡದಂತವ್ರು ಅದರ ರುಚಿ ನಮಗೆ ಸಿಕ್ತಿಲ್ಲ ಅನ್ನೋದಕ್ಕೋಸ್ಕರ ಈಗ್ಲಾದ್ರೂ ಸಿಕ್ಲಿ ಅಂತ ಹಿಂದೆಯಿಂದ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ಸ್ಪಷ್ಟವಾಗಿ ಹೇಳ್ತಿದೀವಿ, ಮೂರು ಪಕ್ಷ ಮಾಡಿರೋದು ಇದುವರೆಗೆ ಅವ್ರು ಏನೇ ಮಾಡಿದ್ರು ಸ್ವಂತಕ್ಕೆ ಮಾಡಿದ್ದಾರೆ ಹೊರತು ಸಿಟಿಗೆ ಮಾಡಿಲ್ಲ ಸರ್. ನಮಸ್ಕಾರ ಮಾಡ್ತಿಲ್ಲ. ನಾವು ಸಿಸ್ಟಮ್ ಅನ್ನ ಒಂದು ಮಾಡರ್ನೈಸ್ ಸ್ಥಿತಿಗೆ ತರಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮ್ದು ಹೋರಾಟ ಕರ್ನಾಟಕದಲ್ಲಿ ಜನಸಾಮಾನ್ಯರಿಗೆ ಈ ವ್ಯವಸ್ಥೆಯನ್ನ ಅರಿವು ಮೂಡಿಸೋದೇ ನಮ್ಮ ಉದ್ದೇಶ ಆಗಿದೆ. ಇದರಲ್ಲಿ ಜನಸಾಮಾನ್ಯ ಜನ ಪ್ರತಿನಿಧಿಗಳೇ ಇದ್ದಾರೆ.
ಹೆಸರು ಹೇಳ್ಬೋದು ನೀವು.
ನಾನು ಹೆಸರು ಹೇಳೋದಿಲ್ಲ. ಯಾಕಂದ್ರೆ ಭಯ ಯಾಕೆ?
ಅಲ್ಲಿಗೆ ಭಯ ಇದೆಯಾ?
ಜನಸಾಮಾನ್ಯರು ರಿಯಲ್ ಎಸ್ಟೇಟ್ ಮಾಡ್ತಿರೋರು, ನಾನು ಮುನ್ನೂರು ಎಕರೆ ತಗೊಂಡು ನಾನು ಒಬ್ಬ ಲೇಔಟ್ ಮಾಡಕ್ ಆಗತ್ತಾ? ನನ್ನ ಕೈಲಿ ಶಕ್ತಿ ಇದೆಯಾ? ನನ್ನ ಹತ್ರ ಗೌರ್ಮೆಂಟ್ ದುಡ್ಡು ಇಲ್ಲ, ಕದ್ದು ದುಡ್ಡು ಇಲ್ಲ, ನಾನು ಎಲ್ಲಿ ಹೋಗಿ ಮಾಡ್ತೀನಿ?
ಮತ್ತೆ ಗಾಳಿಯಲ್ಲೇ ಗುಂಡಾರಿಸ್ತಾ ಇದ್ದೀರಾ, ನಿಮಗೆ ಆಧಾರ ಇದೆಯಾ?
ಗಾಳಿಲಿ ನಾನು ಗುಂಡ ಹಾರಿಸ್ತಿಲ್ಲ. ಇದು ಸತ್ಯ ಇದೆ, ಇದು ಸತ್ಯ ಇದೆ. ನೀವು ನಿಮ್ಮ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ರೆಕಾರ್ಡ್ಸ್ ಗಳಿದೆ.
ಬಾಯಿನಲ್ಲಿ ಸತ್ಯ ಅಂತ ಹೇಳಿದ್ರೆ ಹೇಗೆ?
ನೀವೆಷ್ಟು ಲೇಔಟ್ ಪರ್ಮಿಷನ್ ಕೊಟ್ಟಿದ್ದೀರಾ ಮೂಡಾಯಿಂದ, ನಿಮ್ಮ ಹತ್ರ ರೆಕಾರ್ಡ್ ಇದೆ. ಈಗಿನ ವ್ಯವಸ್ಥೆ ಏನಾಗಿದೆ, ಎಷ್ಟು ದುಡ್ಡು ನಿಮಗೆ ಒಂದು ಸೈಟಿಗೆ ಸಿಗ್ತಿದೆ ಅನ್ನೋದು ನಿಮಗೂ ಗೊತ್ತಿದೆ. ಈ ಗ್ರೇಟರ್ ಮೈಸೂರು ಆದ್ರೆ ಏನ್ ಸಿಗ್ತದೆ ಅಂತ ಅದು ನಿಮಗೂ ಲೆಕ್ಕಾಚಾರ ಗೊತ್ತಿದೆ. ಸೊ ಹಾಗಾಗಿ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ, ಗುಂಡೇಟ್ ಅಂತೂ ಹೊಡಿತಿಲ್ಲ.
ಇವತ್ತು
ಮೈಸೂರಲ್ಲಿರ್ತಕ್ಕಂಥ ಒಂದು ಒಂದೂವರೆ ಸಾವಿರ ಸೈಟ್ ನೀವು ಏನೇ ಹೇಳಕ್ ಕೇಳಕ್ ಕೊಟ್ಟಿದ್ದೀರ,
ಐವತ್ತರಿಂದ ಒಂದು ಲಕ್ಷ ಸೀಟು ಖಾಲಿ ಇದೆ.
ಹಾ ಐವತ್ತರಿಂದ ಒಂದು ಲಕ್ಷ ಸೈಟ್ ಖಾಲಿ ಇದೆ. ಇದು ಯಾಕೆ ಇಟ್ಕೊಂಡಿದ್ದೀರಾ ಹೇಳಿ? ನಿಮ್ಗಳಿಗೆ ಅನುಕೂಲ ಆದಾಗ ನೀವು ಮಾಡ್ಕೊಳ್ಬೇಕು ಇದನ್ನ. ಜನಸಾಮಾನ್ಯರಿಗೆ, ಒಬ್ಬ ಆರ್ಡಿನರಿ ಮನುಷ್ಯನಿಗೆ ಆಗ್ಲಿ ಅಥವಾ ಒಂದು ಸಾಮಾನ್ಯ ಮನುಷ್ಯ ಹೋಗಿ ಇದನ್ನ ಮುಟ್ಟಕ್ ಆಗೋದಿಲ್ಲ. ನಿಮ್ಮ ಹತ್ರ ಇವತ್ತು ಹತ್ತು ಕೋಟಿ ಇದೆ, ನೀವು ಒಂದ್ ಸೈಟ್ ತಗೊಳಕ್ ಸಾಧ್ಯ. ಈಗ ಮೈಸೂರು ಸಿಟಿ ಒಳಗಡೆ ಸೈಟ್ ವ್ಯಾಲ್ಯೂ ಎಷ್ಟು? ಆರು ಕೋಟಿ ಅಂತ ಯಾರೋ ಒಂದು ಆಕ್ಷನ್ ಅಲ್ಲಿ ತಗೊಂಡ್ರು. ನಿಮ್ಗೆ ಜ್ಞಾಪಕ ಇದೆಯಾ? ನಿಮ್ ಪೇಪರ್ಗಳಲ್ಲೇ ಬಂದಿದೆ, ನಿಮ್ಮ ಮೀಡಿಯಾದಲ್ಲೇ ಬಂದಿದೆ. ಫಾರ್ಟಿ ಸಿಕ್ಸ್ಟಿ ಆರು ಕೋಟಿಗೆ ಸೇಲ್ ಆಯ್ತು ಅಂದ್ರೆ ಅದು ಎಷ್ಟು ವರ್ಷದಿಂದ ನೀವು ಬಿಟ್ಕೊಂಡಿದ್ರಿ, ಅದು ಯಾರಿಗೆ ಅಂತ ಬಿಟ್ಕೊಂಡಿದ್ರಿ, ಅದನ್ನ ಯಾಕೆ ಕೊಟ್ರಿ? ನಾನು ನನ್ನಂತವನೊಬ್ಬ ಸಾಮಾನ್ಯ ಸಾಮಾನ್ಯ ಮನುಷ್ಯ ಹೋಗಿ ಅದನ್ನ ತಗೊಳಕ್ಕಾಗತ್ತಾ? ನನ್ನ ಹತ್ರ ಇರೋದೇ ಮೂವತ್ತು ಲಕ್ಷನೋ ಹದಿನೈದು ಲಕ್ಷನೋ ಇರುತ್ತೆ, ಅದೇ ಕಷ್ಟದಲ್ಲಿ ಸಾಲ ಮಾಡಿ ತಗೊಳ್ತೀನಿ. ಸೊ ಹಾಗಾಗಿ ನೀವು ಲೇಔಟ್ ಮಾಡಿದ್ದೀರಾ, ಆಚೆ ಬನ್ನಿ.
ಅದೇ ಕಾನೂನು ವ್ಯಾಪ್ತಿಯಲ್ಲಿ ಇದು.
ಆಗತ್ತೆ ಪರಿಸರ ಅದ್ರಲ್ಲಿ ಕಾಡಾಗಿ ಬೆಳೀತಿದೆ ಸೈಟ್ಗಳು. ಮಿನಿಮಮ್ ಹತ್ತು ನಿಮ್ಗೆ ಅಲಾಟ್ ಮಾಡಿದ್ರೆ ಹತ್ತು ವರ್ಷ ನಿಮ್ಗೆ ಟೈಮ್ ಇರುತ್ತೆ. ಹತ್ತು ವರ್ಷದೊಳಗಡೆ ನೀವು ಮನೆ ಕಟ್ಟಬೇಕು. ನೀವು ಕಟ್ಟಲಿಲ್ಲ ಅಂದ್ರೆ ಆ ಸೈಟ್ ನಾವು ಆಕ್ಯುಪೈ ಮಾಡ್ಕೋಬೇಕು. ಪುನಃ ವಾಪಸ್ ತಗೊಂಡು ಬೇರೆಯವರಿಗೆ ನೀವು ಆ ಸೈಟ್ ನ ಮಾರಬೇಕು. ಆ ಸಿಸ್ಟಮ್ ಇದ್ರೂ ಸಹ ಇವರು ಅದು ಗೊತ್ತಿಲ್ಲದೆ ಇದ್ದ ರೀತಿಲಿ ಇರ್ತಾರೆ. ಯಾಕಂದ್ರೆ ಜನಪ್ರತಿನಿಧಿಗಳಿಗೆ ಅದರಲ್ಲಿ ಲಾಭ ಇದೆ. ಅವ್ರಿಗೆ ಗೊತ್ತು, ರೆಕಾರ್ಡ್ ಅಲ್ಲಿ ಇದೆ, ಇದಕ್ಕೆ ಹದಿನೆಂಟು ವರ್ಷ ಆಗಿದೆ, ಇದಕ್ಕಿರೋದೇ ಟರ್ಮ್ ಹತ್ತು ವರ್ಷ.
ಅಂದ್ರೆ ಈ ನಡೆಸ್ತಕ್ಕಂತಹ ಆಡಳಿತ ಇದರಲ್ಲಿ ಎಲ್ಲಾ ಲೂಪುಗಳ ಲೂಪ್ ಹೋಲ್ಗಳನ್ನು ತರ್ತಿದೆ. ಈ ಲೂಪ್ ಹೋಲ್ಗಳಿಂದ ಕಡಾಖಂಡಿತವಾಗಿ ಸಿಸ್ಟಮ್ ಅಲ್ಲಿ ನಡೀತಿಲ್ಲ ಸಿಟಿ. ಇದು ನಡಿಬೇಕು ಅಂದ್ರೆ ಇವರು ಪಾರದರ್ಶಕವಾಗಿರ್ಬೇಕು. ಯಾರೇ ಚುನಾಯಿತ ಅಧಿಕಾರಿ ಆಗಿರ್ಲಿ, ಚುನಾಯಿತ ಇವರು ಯಾರು ಕ್ಯಾಂಡಿಡೇಟ್ಗಳಾಗಿರ್ಲಿ, ಇವರು ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ ಖಂಡಿತ ಮೈಸೂರು ಸಿಟಿ, ಇವ್ರು ಏನ್ ಹೆಸರು ಹೇಳಿದಾರೆ, ಬರೀ ಗ್ರೇಟರ್ ಮೈಸೂರು ಅನ್ನೋದು ಒಂದು ಬೇಡ, ಈ ಮೈಸೂರು ಸಿಟಿ ಇರೋದೇ ಗ್ರೇಟರ್ ಮೈಸೂರಾಗಿ ಇಡೀ ವರ್ಲ್ಡ್ ಅಲ್ಲಿ ಕಾಣಿಸುತ್ತೆ. ಎಲ್ಲ ಬಂದಿದೆ. ನಾವ್ ಅನ್ಕೊಂಡಿದ್ದಾಗೆ ನಮ್ಮ ನಮ್ಮ ರಾಜ್ಯದಿಂದ ಹೋದಂತ ಸಿ ಎಂ, ಚೀಫ್ ಮಿನಿಸ್ಟರ್ ಒಂದು ಅಡ್ ಗುಡ್ ಅಡ್ಮಿನಿಸ್ಟ್ರೇಟರು ಹೌದು. ಅವರು ಒಳ್ಳೆ ಮೈಸೂರನ್ನ ಸೃಷ್ಟಿ ಮಾಡ್ತಾರೆ ಅಂತ ನಾವು ಅನ್ಕೊಂಡು ಅವರ ಸಿ ಎಂ ಆದ್ರು. ನಮಗೂ ಖುಷಿ, ಎಲ್ಲಾರ್ಗೂ ಖುಷಿ ಇತ್ತು ಮೈಸೂರು ಜನತೆಗೆ. ಆದ್ರೆ ಒರಿಜಿನಲ್ ಸಿದ್ದರಾಮಯ್ಯ ಆಗಿ ಈಗ ಕೆಲಸ ಮಾಡ್ತಿಲ್ಲ.
ಹಾಗಾದ್ರೆ ಹ್ಮ್
ಹಂಗಂದ್ರೆ ಅದ್ರ ಹಿಂದೆ ಯಾವ ಯಾವ ಶಕ್ತಿ ತುಂಬಿದೆ ಅಂತಂದ್ರೆ, ಇದು ಈ ರೀತಿ ಹೋಗಿ ಇದ್ರಲ್ಲಿ ನಮ್ಗೆ ಬೇಕು, ಇಲ್ಲ ಅಂದ್ರೆ ನೀವು ಖಾಲಿ ಮಾಡ್ಬೇಕಾಗತ್ತೆ.
ಅಂದ್ರೆ ಅಷ್ಟೊಂದು ಹೇಳಿಕೆ ಮತ್ತೆ ಕೇಳ್ತಾರ ಅವರು ಹೇಗೆ?
ಅಷ್ಟೊಂದು ಹೇಳಿಕೆ ಮಾತಿಂದನೇ ಇವತ್ತು ನಮ್ಮ ರಾಜ್ಯ ಅಥವಾ ನಮ್ಮ ಜಿಲ್ಲೆ ಹಿಂದುಳಿದಕ್ಕೆ ಕಾರಣ. ನೀವು ಒಂದು ರೀ ಒಂದು ಒಂದು ಸಾರಿ ನೀವು ನನ್ನ ಜೊತೆ ಕಾಲೇಜುಗಳಿಗೆ ಬನ್ನಿ, ಅಥವಾ ಗೌರ್ಮೆಂಟ್ ಕಾಲೇಜು ಅಥವಾ ಗೌರ್ಮೆಂಟ್ ಸ್ಕೂಲಿಗೆ ಬನ್ನಿ, ಅದ್ರ ವ್ಯವಸ್ಥೆ ನೋಡಿ. ಅದ್ ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ಎ ಟು ಜೆಡ್ ಗೊತ್ತು. ಒಬ್ಬ ಪಿ ಡಿ ಒ ಕರೆದು ನಿಮ್ಗೆ ಆ ಒಂದು ಹಿಸ್ಟ್ರಿ ಹೇಳಕ್ ಗೊತ್ತು ನಿಮ್ಗೆ. ನಿಮ್ಗೆ ಇದೆಲ್ಲ ಗೊತ್ತಾಗಲ್ವಾ? ಇದೆಲ್ಲ ನಿಮ್ಗೆ ಹೇಳಲ್ವಾ ಜನ? ಅದನ್ನ ಹೇಳಲ್ಲ ಅವರು, ಅದ್ ಮುಚ್ಚಿಡ್ತಾರೆ. ಮುಚ್ಚಿಟ್ಟು ಅವ್ರಿಗೇನ್ ಬೇಕು ಅವ್ರು ಮಾಡ್ತಾರೆ.
ಸರ್, ಉದಾಹರಣೆಗೆ ಇರುವಂತ ಹ್ಮ್
ಹೋಗಿ ನೋಡಿ ನೀವು ಯಾವ ಕಾಂಪೌಂಡ್ ಬಿದ್ದೋಗಿದೆ, ಅವ್ರು ವಾಶ್ ರೂಮ್ಗಳ ಮುಂದೆ ಹೋಗಿ ನೋಡಿ ಸರ್. ಅವ್ರಿಗೆ ಡೋರ್ ಟೆಂಪರವರಿ ಡೋರ್ ಹಾಕೊಂಡ್ ಮಾಡ್ತಾರೆ ಸರ್ ಅವರು.
ಹ್ಮ್ ಹ್ಮ್
ಅವರು ನಮಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್.
ಈ ವ್ಯವಸ್ಥೆ ಯಾರಿಗೂ ಗೊತ್ತಿಲ್ವಾ ಸರ್? ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಹೈಯರ್ ಪೊಸಿಷನ್ ಅಲ್ಲಿ ಯಾರಿದ್ದಾರೆ, ಗೌರ್ಮೆಂಟ್ ಜೊತೆ ಯಾರು ಅವ್ರು ಹೇಳ್ದಂಗೆ ಕೇಳ್ತಾರೆ, ಅವ್ರುಗಳಿಗೆ ಮಾತ್ರ ಇದೆಲ್ಲ ಅನುಕೂಲಗಳಿರೋದು. ಜನಸಾಮಾನ್ಯಗೆ ಆರ್ಡಿನರಿ ಒಬ್ಬ ಪಿ ಸಿ ಇರ್ಲಿ ಅಥವಾ ಆರ್ಡಿನರಿ ಒಬ್ಬ ಕ್ಲಾರ್ಕ್ ಇರ್ಲಿ, ಒಂದು ಪಿ ಡಬ್ಲ್ಯೂ ಒಳಗಡೆ ಹೋಗಿ ಅವನ ಅವನ ವ್ಯವಸ್ಥೆ ನೋಡಿ, ಅವನ ಮನೆ ನೋಡಿ, ಆಯ್ತಾ? ಅವನ ಮನೇಲಿ ಇವರು ಇಪ್ಪತ್ನಾಲ್ಕು ಗಂಟೆ ಅಧಿಕಾರಿ ಮನೆಯಲ್ಲಿ ಸೇವೆ ಮಾಡ್ತಾರೆ. ಅವನಿಗೆ ಒಂದು ಡೋರ್ ಇರೋದಿಲ್ಲ ಆ ಮನೆಗೆ, ಸ್ಕ್ರೀನ್ ಬಿಟ್ಕೊಂಡಿರ್ತಾರೆ. ಈ ವ್ಯವಸ್ಥೆ ಇಲ್ಲಿದೆ. ಆದ್ರೆ ಇದು ನಮ್ಮ ಜನಪ್ರತಿನಿಧಿಗಳು ಅಥವಾ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಗಳು ಆ ಆ ಕ್ಷೇತ್ರದ ಎಂ ಎಲ್ ಎಗಳಾಗಿದ್ದಾರೆ, ಆಗ್ಲೇ ಮಿನಿಸ್ಟರ್ಗಳು ಆಗಿದ್ದಾರೆ. ಅವರುಗಳು ಪ್ರತಿದಿನ ಈ ವ್ಯವಸ್ಥೆ ಬಗ್ಗೆ ಅರ್ಧ ಗಂಟೆ ಅಥವಾ ಒನ್ ಅವರ್ ಕೂತು ಡಿಸ್ಕಸ್ ಮಾಡಿದ್ರೆ ಎಲ್ಲ ವಿಚಾರಗಳು ಅವ್ರ ಮನಸ್ಸಿಗೆ ಬಂದು ಇದನ್ನ ಈಗ ಮಾಡ್ಬೇಕು, ಈಗ ಮಾಡ್ಬೇಕು, ಇದು ಈ ಸ್ಕೀಮಲ್ಲಿ ಮಾಡ್ಬೇಕು, ಇದು ಈ ಸ್ಕೀಮ್ ದಾರಿ ಇದನ್ನ ತಗೊಂಡು ಹೋದ್ರೆ ನನ್ನ ಜಿಲ್ಲೆ ಕರೆಕ್ಟ್ ಆಗತ್ತೆ ಅಥವಾ ನನ್ನ ಕ್ಷೇತ್ರ ಕರೆಕ್ಟ್ ಆಗತ್ತೆ, ಅಲ್ಲಿ ಹೆಚ್ಚು ಎಜುಕೇಶನ್ಗೆ ನಾನು ಶಕ್ತಿ ತುಂಬೋದು, ಅದನ್ನ ಮಾಡ್ಬೋದು. ಆದ್ರೆ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಯಾವ್ದೋ ಒಂದು ಮೀಟಿಂಗ್ ಕರೆದ್ರು ಅಲ್ಲಿ ಬಂದ್ರು, ಯಾರು ಅವ್ರಿಗೆ ಏನ್ ಬೇಕು ಅದನ್ನ ಸೈನ್ ಹಾಕ್ಸ್ಕೊಂಡ್ರು, ಸಿದ್ದರಾಮಯ್ಯ ಬಂದ್ರು, ಏನೋ ಎಲ್ಲಿದ್ಯಾ ಹಾ ಹಾಕ್ಸ್ಕೊಂಡ್ರು ಹೋದ್ರು, ಅಲ್ಲಿ ಮುಗೀತು. ಅವ್ರಿಗೆ ಎಷ್ಟು ಕೋಟಿ ಬೇಕಿತ್ತು, ಎಷ್ಟು ಲಕ್ಷ ಬೇಕಿತ್ತು, ಆ ಸ್ಯಾಂಕ್ಷನ್ ಆದ್ಮೇಲೆ ಮುಗೀತ್ ಕೆಲಸ. ಇದಕ್ಕೆ ಐದು ವರ್ಷ ನಾವು ಎಂ ಎಲ್ ಎನ ಚುನಾಯಿತ ಮಾಡಿ ಚುನಾಯಿಸಿ ಕಳಿಸ್ಬೇಕಾ? ಇದು ದೊಡ್ಡ ತಪ್ಪಿದೆ ಸರ್, ನಮ್ಮಲ್ಲೇ ತಪ್ಪಿದೆ. ನಮ್ಮ ಮತದಾರರು ಕರೆಕ್ಟ್ ಆಗಿ ಒಬ್ಬ ಮನುಷ್ಯನ ಜಡ್ಜ್ ಮಾಡಿ ವೋಟ್ ಹಾಕಿದ್ರೆ ಅವ್ರ ಒಂದು ವೋಟ್ ವ್ಯಾಲ್ಯೂ ಅವರಿಗೆ ನಿಜವಾಗ್ಲೂ ಗೊತ್ತಾ ಗೊತ್ತಾಗತ್ತೆ ಆ ಮನುಷ್ಯ ಮಾಡೋ ಕೆಲಸದ ಮೇಲೆ. ನಾವು ಇವತ್ತು ಯಾಕೆ ಇದನ್ನೆಲ್ಲ ಮಾತಾಡಕ್ ಹೊರಟಿದೀವಿ ಅಂದ್ರೆ, ನಮ್ಮಲ್ಲಿ ಯೂತ್ ನ ಸಾಯಿಸಿದ್ದಾರೆ. ನಿಜವಾಗ್ಲೂ ಹೇಳ್ತಿದೀವಿ, ನಾವು ಕಾಲೇಜ್ಗಳಲ್ಲಿ ಒಂದಷ್ಟು ಪ್ರೋಗ್ರಾಮ್ಗಳು ಮಾಡ್ತಿರ್ತೀವಿ, ಅಲ್ಲಿ ಹೋದ್ರೆ ಗುಂಪಿಸಮ್ ಗ್ರೂಪಿಸಮ್ ಮಾಡಿದ್ದಾರೆ, ಕ್ಯಾಸ್ಟ್ ವೈಸ್ ಮಾಡಿದ್ದಾರೆ. ನೀವು ಒಬ್ರು ಮಿನಿಸ್ಟರ್ ಹೋಗ್ತೀರಾ, ಏನ್ರೋ ಯಾವ್ರವ್ರು ನೀವು ಬಂದ್ರೆ ಇಲ್ಲಿ ತಗೊಳ ಐವತ್ತು ಸಾವಿರ, ಅವೇ ಒಂದು ಗ್ರೂಪು.
ಏನಕ್ಕೆ ಸರ್ ಅದು?
ನಮ್ ಕಡೆ ಓಟ್ ಹಾಕ್ಸ್ಬೇಕು, ನಮ್ ಗ್ರೂಪ್ ಗ್ರೂಪಿಸಮ್ ಮಾಡಿದ್ದಾರೆ. ಸಂಘ ಸಂಸ್ಥೆಗಳು ಮಾಡ್ಕೊಳ್ಳಿ, ನಿಮ್ಗೆ ತಕ್ಕಂಗೆ ಒಂದು ಸಂಘ ಮಾಡ್ಕೊಳ್ರ, ಆ ಟೀಮ್ನೆಲ್ಲ ಎಳ್ಕೊಂಡ್ ಬಂದು ಇಲ್ಲಿ ಹಾಕ್ಸಿ.
ಹ್ಞೂ ಒಂದು ಸಮುದಾಯನ,
ಒಂದ್ ಸಮುದಾಯ, ಡಿಫರೆಂಟ್ ಸಮುದಾಯಗಳು, ಎಲ್ಲ ಸಮುದಾಯಗೂ ಮಾಡಿದ್ದಾರೆ.
ಹ್ಮ್.
ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದೆಯಾ?
ತಪ್ಪು ಇದು, ಇದು ಮಾಡಬಾರ್ದು. ನೀವು ಸುಮ್ಮನೆ ಹೋಗಿ ಒಂದೊಂದು ಕಾಲೇಜ್ಗಳಿಗೆ ಹೋಗಿ ಈಗ ಪಿ ಎಚ್ ಡಿ ಮಾಡಕ್ ಕಾಲೇಜ್
ಅಲ್ಲ, ಮುಖ್ಯವಾಗಿ ಕಾಲೇಜಲ್ಲಿ ಈಗ ಮತ್ತೆ ಈಗ ವೋಟ್ ಬ್ಯಾಂಕ್ ನ ಸ್ಟಾರ್ಟ್ ಮಾಡಿದ್ದಾರೆ ಕಾಲೇಜ್ ಲೆವೆಲಲ್ಲಿ.
ಮಾಡಿದ್ದಾರೆ. ನಾವು ಮೈಸೂರು ಇದೇ ರೀತಿ ಇರಬೇಕು ಅಂದ್ರೆ ನಮ್ಮ ಪಕ್ಷ ಅಥವಾ ನಮ್ಮ ಕಾರ್ಪೊರೇಷನ್ ಲೆವೆಲ್ಗಳಲ್ಲಿ ಬಂದು ಗೆದ್ದು ಬಂದ್ ಮೆಜಾರಿಟಿ ತಗೊಂಡು ಬಂದ್ರೆ ನಾವು ಮೈಸೂರು ಸಿಟಿನ ಫಸ್ಟ್ ಭ್ರಷ್ಟ ಮುಕ್ತರಾಗಿ ಮಾಡ್ತೀವಿ. ಫಸ್ಟ್ ಒಂದ್ ರೂಪಾಯಿ ಕೂಡ ಇರಬಾರ್ದು, ಅವ್ರ ಮನೆ ಬಾಗಿಲಿಗೆ ಅವ್ರಿಗೆ ಡಾಕ್ಯುಮೆಂಟ್ ಹೋಗ್ಬೇಕು, ಪ್ರತಿಯೊಂದು ವ್ಯವಸ್ಥೆನೂ ಅವ್ರ ಮನೆ ಬಾಗಿಲಲ್ಲಿ ಇರಬೇಕು. ಅದರದ್ದೇ ಆದಂತ ಒಂದು ಸಿಸ್ಟಮ್ ಮಾಡ್ತೀವಿ. ಆ ಆ ಸಿಸ್ಟಮ್, ಆ ಕಮಿಟಿ ಅದ್ರ ಒಳಗಡೆ ನಿಂತು ಆ ಕಾಲ್ ಸೆಂಟರ್ ಏನಿದೆ ಅದು ಕೆಲಸ ಮಾಡ್ತಾ ಇರುತ್ತೆ. ಪ್ರತಿಯೊಂದು ಒಬ್ಬ ಮನುಷ್ಯ, ಒಬ್ಬ ಏಜ್ ಆದ ಮುದುಕಿ ಕೂಡ ನಮ್ಮ ಆಫೀಸಿಗೆ ಅಥವಾ ಕಾರ್ಪೊರೇಷನ್ಗೆ ಬರೋ ವ್ಯವಸ್ಥೆ ಬೇಕಾಗಿಲ್ಲ. ನಮ್ಮವರೇ ಒಂದು ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಏನ್ ಸರ್ಟಿಫಿಕೇಟ್ ಬೇಕು ಅದನ್ನ ತಲುಪ್ಸಕ್ಕೆ ರೆಡಿ ಇದೀವಿ. ಬಟ್ ನಾವು ಟ್ಯಾಕ್ಸ್ ಕಲೆಕ್ಷನ್ ಆಗ್ಲಿ, ಅವ್ರ ಖಾತೆ ಮಾಡೋದಾಗ್ಲಿ, ಎಲ್ಲಿ ಖಾತೆ ಮಾಡ್ತಿದ್ದೀರಾ ನೀವು? ಖಾತೆ ಮಾಡಕ್ ಅನೌನ್ಸ್ ಮಾಡ್ತಿದ್ದೀರಾ? ನೀವು ಎಷ್ಟು ಸಾವಿರ ಡಿಮ್ಯಾಂಡ್ ಇಡ್ತಿದ್ದೀರಾ? ಇಪ್ಪತ್ತರಿಂದ ನಲವತ್ತು ಸಾವಿರ ಡಿಮ್ಯಾಂಡ್ ಇಟ್ಟಿದ್ದೀರಾ. ಒಬ್ಬ ಮುದುಕಿ ಐನೂರು ರೂಪಾಯಿ ಅಕ್ಕಿ ತಗೊಳ್ಳೋಳು ಮಾಮೂಲಿ ಒಂದ್ ಸಾವಿರ ಮಾಮೂಲಿ ಬರೋದು ಗೌರ್ಮೆಂಟ್ ಅಲ್ಲಿ ಜೀವನ ಮಾಡೋಳಿಗೆ ಅವಳು ಖಾತೆ ಮಾಡ್ಕೊಳ್ಳೋ ಅಂದ್ರೆ ನಲ್ವತ್ತು ಸಾವಿರ ಎಲ್ಲಿಂದ ತರ್ತಾಳೆ? ಯಾರು ನೀವು ಮಾಡ್ತಿರೋದು? ಯಾಕೆ ನೀವು ಆಫೀಸ್ ತಗೊಂಡೋಗಿ ಮನೆಗೆ ಶಿಫ್ಟ್ ಮಾಡ್ಕೋತೀರಾ?
ನಾನ್ ಖಾತೆ ಮಾಡ್ತೀನಿ, ಅಲ್ಲಿ ಬಾಮ. ಅಲ್ಲಿ ಇಷ್ಟು ರಾಶಿ ರಾಶಿ ಫೈಲ್ಗಳು ಇಟ್ಕೋತೀರ ನೀವು. ಕಾರ್ಪೊರೇಷನ್ ಅಲ್ಲಿ ಮಾಡ್ಬೇಕಾಗಿರೋದು, ನಿಮ್ಗೆ ಸಂಬಳ ಕೊಟ್ಟಿರೋದು ಜನಸಾಮಾನ್ಯರಿಗೆ ಹೆಲ್ಪ್ ಮಾಡ್ಲಿಕ್ಕೆ. ನೀವು ಅದು ಮಾಡ್ತಿಲ್ವಲ್ಲ ಯಾಕೆ? ನಿಮ್ಗೆ ನಾನು ಲಂಚ ಬೇಕು, ನಲ್ವತ್ತು ಸಾವಿರ ಲಂಚ ಬೇಕು ಆ ಮುದುಕಿಯಿಂದ. ಇದು ಸರಿನಾ? ಈ ಯಾವ ವ್ಯವಸ್ಥೆನೂ ನಾವು ಒಪ್ಪಲ್ಲ ಸರ್. ಆಮ್ ಆದ್ಮಿ ಪಕ್ಷ ಖಂಡಿತವಾಗ್ಲೂ ನಾವೇನಾದ್ರೂ ಈ ಎಲೆಕ್ಷನ್, ನೆಕ್ಸ್ಟ್ ಕಮಿಂಗ್ ಎಲೆಕ್ಷನ್ ಅಲ್ಲಿ ಗೆದ್ದು ಅಂತಂದ್ರೆ ಇಡೀ ಸಿಸ್ಟಮ್ ಅನ್ನೇ ನಾವು ಬದಲು ಮಾಡಿ ತೋರಿಸ್ತೀವಿ. ಈ ಮೈಸೂರು ಜಿಲ್ಲೆನ ಒಂದು ಮಾದರಿ ಜಿಲ್ಲೆಯಾಗಿ ಮಾಡಿ ತೋರಿಸ್ತೀವಿ. ಅದನ್ನ ನೋಡಿ ಕಲೀಲಿ ಬೇರೆಯವರು.
ಗ್ರೇಟರ್ ಮೈಸೂರು ಮಾಡಲ್ವಾ?
ಮ- ಖಂಡಿತ ಈಗ ಮಾಡಲ್ಲ, ನಾವು ಮಾಡ್ತೀವಿ. ಆದ್ರೆ ನಮ್ಗೆ ಅದರದ್ದೇ ಆದಂತ ಕಲ್ಪನೆಯಿಂದ ನಾವು ಮುಂದುವರಿತೀವಿ.
ಸರ್, ಈಗ.
ಈಗ ನಾವು ಅದರಲ್ಲಿ ಒಂದು ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ. ಯೂತ್ನ ಹೇಗೆ ಮೋಟಿವೇಶನ್ ಮಾಡಬೇಕು ನಾವು. ಯೂತ್ ಅವ್ರಿಗೇನು ಗೊತ್ತಿಲ್ಲ. ಒಂದು ಕಾಲೇಜಲ್ಲಿ ಒಂದು ಹುಡುಗ ಡಿಗ್ರಿ ಮಾಡ್ತಿದ್ದಾನೆ, ಅವನಿಗೆ ಅವ್ನ ವೋಟ್ ವ್ಯಾಲ್ಯೂನೇ ಗೊತ್ತಿಲ್ಲ ಸರ್. ಯಾರು ವೋಟ್ ಹಾಕ್ತಿದ್ಯಪ್ಪ? ನಮ್ಮ ಅಪ್ಪ ಅಮ್ಮ ಏನ್ ಹೇಳ್ತಾರೆ ಅದ್ ಮಾಡ್ತೀನಿ ಅಂದ್ರೆ, ಅಪ್ಪ ಅಮ್ಮನಿಗೆ ನೀವು ಹತ್ತು ಸಾವಿರ ಕೊಟ್ಟಿರ್ತೀರಾ, ಏ ಬಾರ ಮಗ ಓಟ್ ಹಾಕಂತ ಕರ್ಕೊಂಡೋಗಿ ಒಂದು ಪಕ್ಷಕ್ಕೆ ಹಾಕಿಸ್ತೀರಾ. ಅದು ತಪ್ಪಲ್ವಾ? ಅದು ಮಾಡಬೇಡಿ. ನೀವು ಮೊದಲು ಎದ್ದೇಳ್ಬೇಕು, ಯೂತ್ ಎದ್ದು. ನಾವೀಗ ಒಂದು ಆಫರ್ ಹೇಳ್ತಾ ಇದೀವಿ ಅವ್ರಿಗೆ, thirty five years and below, twenty years and above, ಯಾರೇ ಬೇಕಾದ್ರೂ ಬಂದು ಎಲೆಕ್ಷನ್ ನಿಲ್ತೀವಿ ಸರ್ ನಾವಂತ ಧೈರ್ಯದಿಂದ ಬಂದು ನಿಲ್ಲಿ. ಮೈಸೂರು ನಿಜವಾಗ್ಲೂ ಕ್ಲೀನ್ ಆಗುತ್ತೆ. ಯಾಕಂದ್ರೆ ಇವರು political ಬ್ಯಾಕ್ ಗ್ರೌಂಡ್ ಇರೋರನ್ನ ನಾವು ತಗೊಳ್ಳೋದಿಲ್ಲ. ಕಾಮನ್ ಮ್ಯಾನ್, ಸಾಮಾನ್ಯ ಒಂದು ಒಬ್ಬ ಮನುಷ್ಯ ಇರ್ಬೋದು, ಅಥವಾ ಒಬ್ಬ ಗಾರೆ ಕೆಲಸದವನು ಇರ್ಬೋದು, ಅಥವಾ ಒಬ್ಬ ಮಿಲ್ಕ್ ಮ್ಯಾನ್ ಇರ್ಬೋದು, ಒಬ್ಬ ಕಸ ಗುಡ್ಸೋರು ಇರ್ಬೋದು, ಅವ್ರು ಯಾರೇ ಬಂದ್ರು ಅವ್ರನ್ನ ನಿಲ್ಲಿಸಿ ಅವ್ರ ಹತ್ರ ಕೆಲಸ ಮಾಡಿ ತೋರ್ಸಕ್ ನಾವು ರೆಡಿ ಇದ್ದೀವಿ. ಇಷ್ಟೊತ್ತು ನಾನು ಈ ವಿಚಾರವಾಗಿ ಗ್ರೇಟರ್ ಮೈಸೂರು ಮತ್ತೆ ಫ್ಲೈಓವರ್ ಬಗ್ಗೆ ಮಾತಾಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದೆ.